ನಾನು ನೋಡಿದ ಇದುವರೆಗಿನ ಒಂದು ಟಾಪ್ ಕ್ಲಾಸ್ historical movie ಅಂದ್ರೆ ಅದು chhaava movie. ಈ chhaava movie ನೋಡ್ತಾ ಇದ್ದಂಗನ ಒಂದಷ್ಟು ಇತರ ವಿಷಯಗಳನ್ನ ನಿಮಗೆ ಹೇಳ್ಬೇಕನ್ನಿಸ್ತು. ಆ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾನು. ಈ chhaava movie ಒಳಗೆ ಏನೈತೆ ಅಂದ್ರ, ಈ ಛಾವಾ ಅಂದ್ರ ಸಿಂಹದ ಮರಿ ಅಂತ ಅರ್ಥ ಕೊಡ್ತೈತಿ. ಮತ್ತ ಈ ಮೂವಿ ಒಳಗೆ ಏನೈತಿ ಏನಿಲ್ಲ ಅಂತೇಳಿ ನೋಡೋದಾದ್ರ, ಇವು ವಿಕ್ಕಿ ಕೌಶಲ್ ಅವರ ಇದುವರೆಗಿನ ಒಂದು ಟಾಪ್ ಕ್ಲಾಸ್ ಮೂವಿ ಅಂದ್ರೆ ಅದು chhaava movie. ಈ chhaava movie Chatrapati sambhaji Maharaj ಅವರ ಕುರಿತಂತೆ ಇರುವ ಒಂದು ಮೂವಿ ಆಗೈತಿ. Chatrapati sambhaji Maharaj ಯಾರಂದ್ರ Chatrapati Shivaji Maharaj ಅವರ ಪುತ್ರ. ಈತನ ಮ್ಯಾಗನ ಕಂಪ್ಲೀಟ್ ಮೂವಿ ಇದೈತಿ. ಏನ್ ಆಕ್ಟಿಂಗ್ ಮಾಡಿದಾರು ಇದ್ರೊಳಗೆ ವಿಕ್ಕಿ ಕೌಶಲ್ ಅಂದ್ರ ಟಾಪ್ ಕ್ಲಾಸ್ ಆಕ್ಟಿಂಗ್ ಮಾಡಿದಾರು. ಮತ್ತು ಈ ಮೂವಿ ನೋಡಿ ಬರ್ಗುಡ್ಕ ಒಂಥರ ಎಲ್ಲರಿಗೂ ಅಳುವಣ ಬರೈತಿ, ಆ ಟೈಪ್ ಒಳಗ ಆಕ್ಟಿಂಗ್ ಮಾಡಿದಾರು. ಯಾವ ತರ ಮೊಘಲರು ದಬ್ಬಾಳಿಕೆ ಮಾಡತ್ತಿದ್ರು ಮತ್ತು ಅದನ್ನ ತಡೆಯಾಕ ಯಾವ ತರ Chatrapati sambhaji Maharaj ಅವರು ಹೋರಾಟ ಮಾಡ್ರು ಅನ್ನೋದನ್ನ ಈ ಮೂವಿ ಐತಿ. ಯಾವ ಟೈಪ್ ಒಳಗೆ ಆಕ್ಟಿಂಗ್ ಐತಿ ಅಂದ್ರೆ ಈ ಮೂವಿ ಒಳಗ ಇಡೀ ಕಂಪ್ಲೀಟ್ ಮೂವಿನ ಒಂದು ಪಿನ್ ಡ್ರಾಪ್ ಸೈಲೆಂಟ್ ಹೋಗಿ ನೋಡ್ತಾರೆ ಈ ಮೂವಿ. ಅಷ್ಟು ಮಟ್ಟಿಗೆ ಬೆಟರ್ ಕ್ವಾಲಿಟಿ ಒಳಗೆ ಮೂವಿ ಐತಿ. ಮತ್ತೆ ಈ ಮೂವಿ ಉದ್ದೇಶ ಏನಂದ್ರೆ ಹೇಳಾಕ, ಯಾವ ತರ ನಮ್ಮ ಹಿಸ್ಟ್ರಿ ತಿಳ್ಕೊಳ್ಳೋ ಉದ್ದೇಶ ಇದ್ದವ್ರು ಮಾತ್ರ ಈ ಮೂವಿ ನೋಡ್ರಿ. ಮತ್ತು ಮೂವಿ ಮಾತ್ರ ಬೆಂಕಿ ಐತಿ. ಮತ್ತು ವಿಕ್ಕಿ ಕೌಶಲ್ ಅವ್ರ ಆಕ್ಟಿಂಗ್ ಮಾತ್ರ ಒಂದು ಸಲಾಮ, ಒಂದು ಸೆಲ್ಯೂಟ್ ಇದ್ದ ಇರ್ತೈತಿ. ಮತ್ತು ಈ ಮೂವಿ ಇನ್ನೊಂದಿಷ್ಟು ವಿಶೇಷತೆ ಏನಂದ್ರೆ ಮೂವಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದು ಮಾತ್ರ ಟಾಪ್ ಕ್ಲಾಸ್ ಐತಿ. ಮತ್ತು ಈ ಮೂವಿ ನೋಡ್ರಿ, ಮಿಸ್ ಮಾಡಕ್ ಹೋಗ್ಬೇಡ್ರಿ ಇಂಥ ಮೂವಿಗಳ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗ್ತಾನು, ಅಲ್ಲಿವರೆಗೂ ಬಾಯ್.